ಬೆಂಗಳೂರಿನ ಜಿಕೆವಿಕೆಯಲ್ಲಿ ಮೂರು ದಿನಗಳ ಕಾಲ ನಡೆದಂಥ ಕೃಷಿ ಮೇಳ ಕೃಷಿ ಮೇಳ ಟೂ ತೌಸಂಡ್ ಟ್ವೆಂಟಿ ಫೈವ್ ಯಶಸ್ವಿಯಾಗಿದೆ. ಸರಿಸುಮಾರು ಮೂರರಿಂದ ನಾಲ್ಕು ದಿವಸಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ಭೇಟಿ ನೀಡಿದ್ದಾರೆ. ವಿಶೇಷವಾಗಿ ಒಂದೂವರೆ ಕೋಟಿ ವಹಿವಾಟಷ್ಟು ಈ ಒಂದು ಕೃಷಿ ಮೇಳದಲ್ಲಾಗಿದೆ. ವಿಶೇಷವಾಗಿ ಹಲವಾರು ಕೃಷಿಕರು, ರೈತರು, ರೈತರಿಗೆ ಬೇಕಾದಂಥ ಹಲವಾರು ಎಕ್ವಿಪ್ಮೆಂಟ್ಸು, ಕೃಷಿಗೆ ಸಂಬಂಧಪಟ್ಟ ಎಕ್ವಿಪ್ಮೆಂಟ್ಸು, ಸ್ಟಾಲ್ಸು, ಮಳಿಗೆಗಳನ್ನೆಲ್ಲ ನಾವು ನೋಡ್ಬೋದು. ವಿಶೇಷವಾಗಿ ಮಣ್ಣಿನ ಮಡಿಕೆಗೆ ಭಾರಿ ಡಿಮ್ಯಾಂಡ್ ಇತ್ತು. ಮತ್ತು ಅಲ್ಲಿ ಸ್ಥಳೀಯವಾಗಿ ಹಲವಾರು ಸ್ಟಾಲ್ಸ್ಗಳು, ಸುಮಾರು ಬೇರೆ ಬೇರೆ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಎಲ್ಲರೂ ಬಂದು ಭಾಗವಹಿಸಿದ್ದರು. ಮೊಟ್ಟ ಮೊದಲನೇ ಬಾರಿಗೆ ಭಾರಿ ಜನಸಾಗರವೇ ಹರಿದು ಬಂದಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವರ್ಷದಿಂದ ವರ್ಷಕ್ಕೆ ಕೃಷಿ ಮೇಳಕ್ಕೆ ಭಾರಿ ಒಂದು ಜನಸಾಗರನೇ ಹರಿದು ಬರ್ತಾ ಇದೆ. ಅದೇ ಥರನೇ ಈ ವರ್ಷವೂ ಸಹ ತುಂಬ ದೊಡ್ಡ ಮಟ್ಟದಲ್ಲಿ ಕೃಷಿ ಮೇಳ ಯಶಸ್ವಿಯಾಗಿ ಜರುಗಿದೆ ಅಂತಲೇ ಹೇಳ್ಬೋದು. ಹಲವಾರು ವೆರೈಟೀಸ್ ಆಫ್ ತಳಿಗಳ ಒಂದು ಪ್ಲ್ಯಾಂಟ್ಸು ಮತ್ತು ಪ್ಲ್ಯಾಂಟಿಂಗು ಮತ್ತು ಪ್ರತಿಯೊಂದು ಅಕ್ವೇರಿಯಂ ಪ್ರತಿಯೊಂದನ್ನು ನೀವು ಒಂದೇ ಸೂರಿನಡಿ ನೋಡ್ಬೋದು. ಸಮಗ್ರ ಕೃಷಿ ಥೀಮ್ನೊಂದಿಗೆ ಫಲ ಪುಷ್ಪ ಪ್ರದರ್ಶನನೂ ಏರ್ಪಡಿಸಲಾಗಿತ್ತು.
ಮುಂದಿನ ಹೆಜ್ಜೆ ಯಾವುದು? ಯಾಕಂದ್ರೆ ಬರೀ ನೀವು ಉತ್ಪಾದನೆ ಮಾಡಿದರೆ ನಿಮಗೆ ಅಷ್ಟು ಲಾಭ ನೀವು ನಾವು ಇನ್ನೂ ಹೆಚ್ಚಿನ ಲಾಭ ಬರ್ತದೆ.
ಇವ್ರದಾಕ್ಲಾ?
ತುಂಬಾ ಚೆನ್ನಾಗಿ
ಪ್ರೈವೇಟ್ ಇವ್ರದಲ್ಲ? ಎಲ್ಲಿ ನಾ ರೆಡಿ ಅಂತ ನೀನ್ ಏನು ಬಾಯ್. ಅನಾನಸ್, ಅನಾನಸ್ ನೋಡಿ, ಅನಾನಸ್.
ಒಳ್ಳೆ ಆವಿಷ್ಕಾರಗಳನ್ನು ಅಳವಡಿಸಿಕೊಂಡು ಚೆನ್ನಾಗಿ ಚೆನ್ನಾಗಿ ದುಡಿದು ನಮ್ಮ ಬಾಳನ್ನು.
ಹ್ಮ್, ಮಾತಾಡ್ಸಿ.
ಇವಂದು ಮಾಡಿದ್ದೇನು ಡ್ರೋನು?
Green house.
ಹಾ, ವಿಡಿಯೋ.
ಏನು ಆಯಮ್ಮನಿಗೆ? ಕೂಪನ್ ಕೊಟ್ಟಿದ್ದಾರೆ, ಕೊಟ್ಬಿಡಿ ಯಾರಿಗನ. ಅವನೇ ಕೋಟಿ ಕೋಟಿ ಇದ್ದಾನೆ ಎಲ್ಲ. ಇದು ಸೆಲ್ಫ್ ಹೆಲ್ಪ್ ನೋಡಿ, ಬಡ
ಏನೋ.